ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಂಬಂಧಗಳಿಗೆ ತನ್ನದೇ ಆದ ಬೆಲೆ ಇದೆ. ಎಲ್ಲರಿಗೂ ಭಗವಂತ ಎಲ್ಲ ಸಂಬಂಧಗಳನ್ನು ಕೊಟ್ಟಿರೋದಿಲ್ಲ. ನನ್ನದೊಂದು ಪುಟ್ಟ ಸಲಹೆ, ಬದುಕಿಗೆ ಸಾವಿರ ಸ ದಾರಿಗಳಿರುತ್ತೆ. ನಿಮ್ಮವರನ್ನು ನೋಯಿಸಿ ಆ ಬದುಕನ್ನು ಕಟ್ಕೊಳ್ಬೇಡಿ. ದಯವಿಟ್ಟು ಯಾರನ್ನು ಕಳ್ಕೋಬೇಡಿ. ಒಂದು ಸಾರಿ ಕಳ್ಕೊಂಡಂತಹ ಸಂಬಂಧ ಮೊದಲಿನ ರೀತಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ಕಳ್ಕೊಳ್ಳೋ ಮುಂಚೆ ಸಾವಿರ ಸಾರಿ ಯೋಚಿಸಿ. ಯಾಕೆ ಅಂದರೆ ನಿಮಗೆ ಅವರು ಕೇವಲ ಸಂಬಂಧ ಆಗಿರ್ಬೋದು, ಆದರೆ ಅವರಿಗೆ ನೀವೇ ಪ್ರಪಂಚ ಆಗಿರ್ಬೋದು ಅಲ್ವಾ? ಒಮ್ಮೆ ಯೋಚಿಸೋದನ್ನು ಮರಿಬೇಡಿ. ಪ್ರಪಂಚದಲ್ಲಿ ಎರಡು ರೀತಿ ಜನ ಇರ್ತಾರೆ. ನಮ್ಮವರಿಗೆ ಏನೇ ಬೇಜಾರಾದರೂ ಪರವಾಗಿಲ್ಲ, ನಾವು ನೀಟಾಗಿರಬೇಕು, ನಾವು ಸಫಿಷಿಯೆಂಟಾಗಿ ಲೈಫ್ ಲೀಡ್ ಮಾಡಬೇಕು, ನಾವು ಕಂಫರ್ಟಾಗಿರಬೇಕು, ನಾವು ತುಂಬ ಖುಷಿಯಾಗಿರಬೇಕು ಅನ್ನುವಂಥವ್ರು. ಇನ್ನೊಂದು ಕೆಟಗರಿ ಜನ ಇರ್ತಾರೆ, ನಮ್ಮವರಿಗೆ ಖುಷಿಯಾಗಿ ಇಟ್ಕೋಬೇಕು, ನಮ್ಮವ್ರನ್ನ ಆರಾಮಾಗಿ ಇಟ್ಕೋಬೇಕು, ನಮ್ಮವ್ರು ಚೆನ್ನಾಗಿರಬೇಕು, ಅವರಿಗೋಸ್ಕರ ನಾನು ಯಾವುದೇ ರೀತಿ ತ್ಯಾಗ ಬೇಕಾದರೂ ಮಾಡ್ತೀನಿ ಅನ್ನುವಂತಹ ಜನ ಇರ್ತಾರೆ. ನೀವು ಯಾವ ಕ್ಯಾಟಗರಿಗೆ ಬರ್ತೀರಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ರೀತಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕೆ thank you.